ಮಲ್ಲೇಶ್ವರಂನ ಗ್ರೀನ್ ಪಾತ್ ಆರ್ಗ್ಯಾನಿಕ್ ರೆಸ್ಟೋರೆಂಟ್ ಒಳಗೆ ಹೋಗ್ತಾ ಇದ್ದ ಹಾಗೆ ಒಂದು ಸುಸ್ಥಿರ ಬದುಕಿನ ಜಗತ್ತು ಅನಾವರಣಗೊಳ್ಳುತ್ತೆ. ತೆಂಗಿನ ಚಿಪ್ಪಿನಲ್ಲಿ ಮಾಡಿದ ಕಲಾಕೃತಿಗಳು, ಕೈಯಿಂದ ಮಾಡಿದ ಆಭರಣಗಳು, ಸಾವಯವ ಕೃಷಿಯಲ್ಲಿ ಬೆಳೆದ ತರಕಾರಿ, ಹಣ್ಣು, ಬೇಳೆಕಾಳುಗಳು, ಗ್ರಾಮೀಣ ಭಾಗದಲ್ಲಿ ಮಹಿಳೆಯರೇ ಕಟ್ಟಿಕೊಂಡ ಸ್ವಸಹಾಯ ಗುಂಪುಗಳಿಂದ ಮಾಡಿದ ತಿಂಡಿ ತಿನಿಸುಗಳಾದ ಚಕ್ಕುಲಿ, ಕೋಡುಬಳೆ, ಯುವಜನರಿಗೆ ಆಕರ್ಷಕವಾದ ಬಟ್ಟೆಗಳು ಇವೆಲ್ಲವನ್ನ ಒಳಗೊಂಡಿದೆ ಯುವಸಂತೆ. ಗ್ರಾಮೀಣ ಸುಸ್ಥಿರ ಬದುಕು ಮತ್ತು ಯುವಜನರ ಉದ್ಯಮಶೀಲತೆಯನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಸಂವಾದ ಸಂಸ್ಥೆಯ ಬದುಕು ಕಮ್ಯುನಿಟಿ ಕಾಲೇಜ್ ಮತ್ತು ಗ್ರೀನ್ ಪಾತ್ ಆರ್ಗ್ಯಾನಿಕ್ ರೆಸ್ಟೋರೆಂಟ್ ಸಹಯೋಗದೊಂದಿಗೆ ಮಲ್ಲೇಶ್ವರಂನ ಗ್ರೀನ್ ಪಾತ್ ರೆಸ್ಟೋರೆಂಟ್ನಲ್ಲಿ ಯುವ ಸಂತೆಯನ್ನು ಆಯೋಜಿಸಲಾಗಿದೆ. ಗ್ರಾಮೀಣ ಬದುಕಿನ ಸುಸ್ಥಿರ ಬದುಕು ಮತ್ತು ಯುವಜನರ ಉದ್ಯಮಶೀಲತೆಯ ಮಹತ್ವ ಏನು ಅನ್ನೋದನ್ನ ಇಲ್ಲಿ ಕಾಣಬಹುದಾಗಿದೆ.
ಬೆಂಗಳೂರನ್ನು ಸ್ಟಾರ್ಟಪ್ಗಳ ಹಬ್ ಅಂತ ಕರೀತಾರೆ, ಅದು ಸತ್ಯ ಇರ್ಬೋದು. ಆದರೆ ನಾವೊಂದು ಸಾಮಾಜಿಕವಾಗಿ ಆಲೋಚನೆ ಮಾಡಿದಾಗ ಈ ಸ್ಟಾರ್ಟಪ್ಗಳನ್ನ ಯಾರು ಮಾಡ್ತಿದ್ದಾರೆ, ಅವರ ಸಾಮಾಜಿಕ ಹಿನ್ನೆಲೆ ಏನು, ಆರ್ಥಿಕ ಹಿನ್ನೆಲೆ ಏನು ಅಂತ ನಾವು ಹುಡ್ಕೋಕ್ಕೆ ಪ್ರಯತ್ನ ಪಟ್ಟಾಗ ಸಾಕಷ್ಟು ತಳ ಸಮುದಾಯಗಳ ಯುವ ಜನರು ಅಥವಾ ಗ್ರಾಮೀಣ ಮಟ್ಟದ ಯುವ ಜನರು, ಕೃಷಿ ಹಿನ್ನೆಲೆ ಹೊಂದಿರುವಂಥ ಯುವ ಜನರು ಈ ಎಲ್ಲ ರೀತಿಯ ಹೊಸ ಪ್ರಯೋಗಗಳಿಗೆ ಹೊರಗಡೆ ಇದ್ದರು. ಆ ರೀತಿಯ ಒಳಗೊಳ್ಳುವಿಕೆಯ ಭಾಗವಾಗಿ ನಾವು ಸಂವಾದದಿಂದ ಏನು ಕಳೆದ ಒಂದು 30-35 ವರ್ಷದಿಂದ ಗ್ರಾಮೀಣ ಯುವ ಜನರ ಜೊತೆ ಕೆಲಸ ಮಾಡ್ತಿದ್ದೀವಿ. ಅವರು ಕೂಡ ತಮ್ಮ ಕೃಷಿ ಬದುಕಿನ ಜೊತೆಗೆ ಆರ್ಥಿಕ ಸುಸ್ಥಿರತೆಯನ್ನು ಮತ್ತು ಸ್ವಾಭಿಮಾನದ ಬದುಕನ್ನು ಸಾಗಿಸೋದಕ್ಕೆ ತಮ್ಮದೇ ಆದಂಥ ಐಡೆಂಟಿಟಿಗಳನ್ನ ಪಡ್ಕೊಳ್ಳಿ ಅಂತ ಕಳೆದ ಕೆಲವು ವರ್ಷಗಳಿಂದ ಅವ್ರ ಜೊತೆ ಈ ರೀತಿ ಸ್ಟಾರ್ಟಪ್ ಥರದ ಒಂದು ಆಲೋಚನೆಯನ್ನು ಬಿತ್ತಕ್ಕೆ ಪ್ರಾರಂಭ ಮಾಡಿದ್ವಿ. ಅದರ ಒಂದು ಉತ್ತಮವಾದ ಉದಾಹರಣೆ ಇವತ್ತು ಯುವಸಂತೆ ಮೂಲಕ ನಮ್ಮ ಮುಂದೆ ಬಂದು ನಿಂತಿದೆ. ಯುವಜನರು ತಾವು ತಮ್ಮ ಜಮೀನಿನಲ್ಲಿ ಬೆಳೆದಂತಹ ಉತ್ಪನ್ನಗಳನ್ನ ವ್ಯಾಲ್ಯೂ ಅಡಿಷನ್ ಮಾಡಿ ಅದನ್ನು ನಗರದ ಮಾರುಕಟ್ಟೆಗೆ ತಾವೇ ತಂದು ಗ್ರಾಹಕನ್ನ ತಲುಪುವಂಥ ಒಂದು ಸಾಧ್ಯತೆಗಳನ್ನ ಅವರು ವಿಸ್ತರಿಸ್ಕೊಳ್ತಾ ಇದ್ದಾರೆ. ಜೊತೆಗೆ ಬರೀ ಕೃಷಿ ಉತ್ಪನ್ನಗಳಲ್ಲದೆ ಸಾಧ್ಯತೆ ಇರುವಂಥ, ಉದಾಹರಣೆಗೆ ಮರುಬಳಕೆಗೆ ಸಾಧ್ಯ ಇರುವಂಥ ಉತ್ಪನ್ನಗಳು ಅಥವಾ ಇನ್ನೋವೇಟಿವ್ ಪ್ರಾಡಕ್ಟ್ಗಳನ್ನ ಡೆವಲಪ್ ಮಾಡುವಂಥದ್ದು, ತೆಂಗಿನ ಚಿಪ್ಪಿಂದ ಪ್ರಾಡಕ್ಟ್ಗಳು ಡೆವಲಪ್ ಮಾಡಿರುವಂಥದ್ದು, ಅಥವಾ ಟೆರೇರಿಯಮ್ ಅಂತ ಹೊಸ ಕಾನ್ಸೆಪ್ಟ್ಗಳು, ಹೊಸ ರೀತಿಯ ತೋಟಗಾರಿಕೆ ಸಾಧ್ಯತೆಗಳನ್ನ ವಿಸ್ತರಿಸಿರುವಂಥದ್ದು, ಬೀಜ ಸಂರಕ್ಷಣೆ ಮಾಡಿ ಅದನ್ನು ಮಾರ್ಕೆಟ್ ಮಾಡ್ತಿರುವಂಥದ್ದು, ಇವುಗಳೆಲ್ಲವೂ ಕೂಡ ಹೊಸ ಉದ್ಯಮದ ಸಾಧ್ಯತೆಗಳಾಗಿ ತೆರೆದುಕೊಂಡಿದೆ. ಈ ಕಾರಣಕ್ಕೆ ಈ ಯುವಸಂತೆ ಬಹಳ ಮುಖ್ಯವಾಗಿದೆ ಅಂತ ಅನಿಸುತ್ತೆ. ನಾವು ಬೇರೆ ಬೇರೆ ರೀತಿಯ ಸಂತೆಗಳನ್ನ ನೋಡಿದ್ದೀವಿ.
ಪರ್ಟಿಕ್ಯುಲರಾಗಿ ಯಾವುದೋ ಉದಾಹರಣೆಗೆ ಅಕ್ಕಿ ಸಂತೆ ಅಥವಾ ರೆಗ್ಯುಲರಾಗಿ ಸಾಂಪ್ರದಾಯಿಕವಾಗಿ ವಾರದ ಸಂತೆಗಳು ಅಥವಾ ಈ ರೀತಿ ಬೇರೆ ಬೇರೆ ಸಂತೆಗಳನ್ನ ನೋಡಿದ್ದೀವಿ. ಆದರೆ ಯುವಜನರು, ಮುಖ್ಯವಾಗಿ ಗ್ರಾಮೀಣ ಹಿನ್ನೆಲೆ ಯುವಜನರು ಈ ಸೇರಿ ಯುವ ಸಂತೆಯನ್ನು ಕಲೆಕ್ಟಿವ್ ಆಗಿ ಮಾಡ್ತಿರೋದು ಮತ್ತು ಇದಕ್ಕೆ ಸಿಕ್ಕಿರೋವಂಥ ಪ್ರೋತ್ಸಾಹ ನಮಗೆ ತುಂಬ ಉತ್ಸಾಹ ತರಿಸಿದೆ. ಬೇರೆ ಬೇರೆ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಿಂದ ನಮ್ಮ ಕಡೆನೂ ಸಂತೆ ಮಾಡಿ ಅಂತ ಕೇಳ್ತಿದ್ದಾರೆ, ಮತ್ತು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ತಿದ್ದಾರೆ, ಮತ್ತು ಈ ಪ್ರಾಡಕ್ಟ್ನ ಕ್ವಾಲಿಟಿ ನೋಡಿಬಿಟ್ಟು ರೆಗ್ಯುಲರಾಗಿ ಸಪ್ಲೈ ಮಾಡಿ ಅಂತ ಕೇಳ್ತಿದ್ದಾರೆ ಯುವಜನರನ್ನು. ಮತ್ತು ಈ ಯುವಜನರು ಕೇವಲ ಯಾವುದೋ ಒಂದು ಜಾಗ್ರಫಿಗೆ ಸಂಬಂಧಪಡದೆ ಬೆಳಗಾವಿ ಅಂತ ರೈತೆ ಅಂತ ಮಹಿಳಾ ಕಲೆಕ್ಟಿವ್ ಫಾರ್ಮಿಂಗ್ನ ಏನು ಮಾಡ್ತಿದ್ದಾರೆ ರೈತೆ ಅನ್ನೋ ಬ್ರ್ಯಾಂಡಲ್ಲಿ, ಅವರು ಕಲೆಕ್ಟಿವ್ ಆಗಿ ಬಂದು ಇಲ್ಲಿ ಸ್ಟಾಲ್ ಇಟ್ಟಿದ್ದಾರೆ. ಮತ್ತು ಒಡಲದನಿ ಮಹಿಳಾ ಒಕ್ಕೂಟ ಇದೆ, ನಿಸರ್ಗ ಆರ್ಗ್ಯಾನಿಕ್ಸ್ ಇದೆ, ಕಣಜ ರಾಗಿ ಕಣಜ ಅಂತ ಒಂದು ಬ್ರ್ಯಾಂಡ್ ಮಾಡಿದ್ದಾರೆ, ಎರೆನೆಲೆ ಅಂತ ಹಾಸನಿಂದ ಬಂದಿರೋರು ಇದ್ದಾರೆ. ಹೀಗೆ ಅಕ್ರಾಸ್ ಕರ್ನಾಟಕ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನ, ಉದಾಹರಣೆಗೆ ಬಾಗೇಪಲ್ಲಿ, ಚಿಂತಾಮಣಿ ಈ ಭಾಗದಿಂದ ಬಂದಿರುವಂಥ ಯುವಜನರು ಸ್ಟಾಲ್ಗಳಿಟ್ಟಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈ ಕಾರಣಕ್ಕೆ ಇದೊಂದು ವಿಶೇಷವಾದಂಥ ಪ್ರಯೋಗ ಅಂತ ನಮಗನ್ನಿಸ್ತಿದೆ. ಬಹುಶಃ ಇವರು ಇದೇ ಮಾದರಿಯನ್ನು ವರ್ಷ ಪೂರ್ತಿ ಇವ್ರಿಗೆ ಬಿಸ್ನೆಸ್ ಆಗೋದಕ್ಕೆ ಬೇಕಾಗಿರುವಂಥ ಸಾಧ್ಯತೆಗಳನ್ನ ಇದ್ರ ಮೂಲಕ ಅವರು ರೂಪಿಸ್ಕೊಳ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಇನ್ನೊಂದು ಮುಖ್ಯವಾದ್ದೇನು ಅಂತಂದರೆ, ಇವರೆಲ್ಲರೂ ಕೂಡ ಕಳೆದ ಒಂದು 8-10 ವರ್ಷಗಳಲ್ಲಿ ಬದುಕು ಕಾಲೇಜ್ನ ಬೇರೆ ಬೇರೆ ಕೋರ್ಸ್ಗಳನ್ನ ಮಾಡಿದರೂ ಕೂಡ ಈ ರೀತಿ ಉದ್ಯಮದ ಸಾಧ್ಯತೆಗಳನ್ನ ಯೋಚನೆ ಮಾಡಿ ಶುರು ಮಾಡಿರುವಂಥದ್ದು ನಮಗೂ ಕೂಡ ಖುಷಿ ತರಿಸಿದೆ.
ನನ್ನ ಹೆಸರು ಊರ್ಮಿಳಾ ಅಂತೇಳಿ. ನಾನು ಸಂವಾದ ಬದುಕು ಸ್ಟೂಡೆಂಟ್. ಅದರಲ್ಲಿ 2024ರಲ್ಲಿ waste supply chain management course ಮಾಡಿದ್ದೆ ನಾನು. ಸೊ ಅದ್ರ ಅಪ್ಸೈಕ್ಲಿಂಗ್, ರೀಸೈಕ್ಲಿಂಗ್ ಕಾನ್ಸೆಪ್ಟ್ ಈಗ ಅದು ಈಗಷ್ಟೇ ಗ್ರೋಯಿಂಗ್ ಆಗ್ತಾ ಇದೆ ಕಾನ್ಸೆಪ್ಟ್ ಎಲ್ಲನೂ. ಸೊ ಅದರಲ್ಲಿ ಯುವ ಸಂತೆಯಲ್ಲಿ ನಮಗೆ ಒಂದು ಅವಕಾಶ ಸಿಕ್ಕಿದೆ. ನಮ್ಮದು ಕ್ರಾಫ್ಟ್ ಕಲಾವಿದ ಅಂತೇಳಿ ಒಂದು ಕಂಪನಿ ಬ್ರ್ಯಾಂಡ್ ನಂದು. ನಾನು ನನ್ನ ತಮ್ಮ ಸೇರಿ ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ತುಂಬ ವೆರೈಟೀಸ್ ಇದೆ ನಮ್ಮಲ್ಲಿ, ಕೊಕೊನಟ್ ಶೆಲ್ಲಿಂದ ಮಾಡಿರೋವಂಥ ಪ್ರಾಡಕ್ಟ್ಸು. ಸೊ ನೀವು ನೋಡ್ಬೋದು ಇದರಲ್ಲಿ ಇದೆಲ್ಲ ಫೇಸ್ ಕ್ರಾವಿಂಗ್ಸ್ ಮಾಡಿರೋವಂಥದ್ದು, ಕಸ್ಟಮೈಸ್ ಮಾಡಿಕೊಡ್ತೀವಿ ನಾವು.
ಸಂವಾದ ಸಂಸ್ಥೆ ಅಂತಾರಾಷ್ಟ್ರೀಯ ಯುವ ದಿನಾಚರಣೆಯ ಭಾಗವಾಗಿ ಆಗಸ್ಟ್ 12ನೇ ತಾರೀಕು ಅಂತಾರಾಷ್ಟ್ರೀಯ ದಿನಾಚರಣೆ ಇದೆ. ಅದರ ಭಾಗವಾಗಿ ನಾವು ಸರಣಿ ಆಗಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಗ್ರೀನ್ ಪಾತ್, ಇದು ಗ್ರೀನ್ ಪಾತಲ್ಲಿ ಭಾಳ ಮುಖ್ಯವಾಗಿ 8, 9, 10 ಯುವಜನರನ್ನ ಅವರ ಉದ್ಯಮಶೀಲತೆಯನ್ನು, ಅವರ ಲೈವ್ಲಿಹುಡ್ ರಿಲೇಟೆಡ್ ಆಗಿರುವಂಥ ಒಂದು ಪ್ರಕ್ರಿಯೆಗೆ ಸಂಬಂಧಪಟ್ಟಂಗೆ ಒಂದು ಯುವಜನರ ಸಂತೆ ಮಾಡ್ತಾ ಇದ್ದಾರೆ. ಈ ಸಂತೆಯಲ್ಲಿ ಇರೋರೆಲ್ಲರೂ ಕೂಡ ಬದುಕು ಕೋರ್ಸಲ್ಲಿ ಕೋರ್ಸ್ ಮುಗಿಸ್ಕೊಂಡಿರೋವಂಥವ್ರು. ಆ್ಯಕ್ಚುಲಿ ಇದು ಮೊದಲು ಜನವರಿಲಿ ಗಾಂಧಿ ಭವನದಲ್ಲಿ ಮಾಡಿದ್ವಿ, ಈ ಬಾರಿ ಗ್ರೀನ್ ಪಾತಲ್ಲಿ ಮಾಡ್ತಾ ಇದ್ವಿ. ಇಲ್ಲಿರೋರು ಭಾಳ ಮುಖ್ಯವಾಗಿ ನೀವೆಲ್ಲ ನೋಡಿದಿರಿ, ಮುಖ್ಯವಾಗಿರುವಂಥ ಕೆಲವು ವೇಸ್ಟ್ ಆಗಿರುವಂಥ ಮೆಟೀರಿಯಲ್ಸ್ನ ಭಾಳ ಸುಂದರವಾಗಿ ಮಾರುಕಟ್ಟೆಗೆ ತಗೊಂಬಂದು ಅದು ಯೂಸ್ನ ಮಾಡುವಂಥ ಮೆಟೀರಿಯಲ್ಸ್ ಆ್ಯಕ್ಚುಲಿ. ಇನ್ನೊಂದು ಉಳುಮೆ ಕೋರ್ಸಲ್ಲಿ ಮುಗಿಸಿರೋರು, ವೇಸ್ಟ್ ಮ್ಯಾನೇಜ್ಮೆಂಟು ಮತ್ತು ಬೇರೆ ಬೇರೆ ಕೋರ್ಸಲ್ಲಿ ಮುಗಿಸಿರುವಂಥ ಯುವಜನರು ತಮ್ಮ ಒಂದು ಉದ್ಯಮಶೀಲತೆಯನ್ನು ಕಂಡುಕೊಳ್ಳಲಿಕ್ಕೆ ಈ ಒಂದು ಪ್ರಕ್ರಿಯೆಯನ್ನು ಮಾಡಿದರು. ಯುವಸಂತೆಯನ್ನು ಮಾಡ್ತಾ ಇದ್ವಿ. ಯುವಸಂತೆ ಅವರ ಒಂದು ಉದ್ಯಮಶೀಲನೆ ಹೆಚ್ಚಲಿಕ್ಕೆ ಮತ್ತು ಅವರ ಐಡೆಂಟಿಟಿನ ಎಸ್ಟಾಬ್ಲಿಷ್ ಮಾಡಲಿಕ್ಕೆ, ಮಾರ್ಕೆಟಲ್ಲಿ ಅವರ ಒಂದು ತಯಾರಿ ಮಾಡಿರುವಂಥ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ನಾವು ಪ್ರಚಾರ ಮಾಡಿ ಅವ್ರನ್ನ ಬೆಂಬಲಿಸಲಿಕ್ಕೆ ಈ ಒಂದು ಯುವಸಂತೆ ಮಾಡ್ತಾ ಇರೋದು. ಇದು ಭಾಳ ಮುಖ್ಯವಾಗಿರುವಂಥ ಪ್ರಕ್ರಿಯೆ. ಯಾಕಂದರೆ ಯುವಜನರು ತಾವೇ ತಯಾರಿ ಮಾಡಿರುವಂಥ ಉತ್ಪನ್ನಗಳನ್ನು ಮಾರ್ಕೆಟ್ ಆಗಬೇಕು ಮತ್ತು ನಮ್ಮ ಜನರು ಅದನ್ನು ನೋಡಿ ಕೊಂಡ್ಕೊಳ್ಬೇಕು. ಹಂಗಾಗಿ ಇದನ್ನು ಯುವಸಂತೆ ಅಂತ ಮಾಡ್ತಾಯಿದ್ವಿ. ಇದು ಇದರ ಉದ್ದೇಶ ಅಷ್ಟೇ. ಅಂದರೆ ಯುವಜನರು ಸ್ವತಃ ತಾವೇ ತಯಾರಿಸಿರುವಂಥ ಉತ್ಪನ್ನಗಳನ್ನು ಅವರು ಮಾಡ್ತಾ ಇದ್ದಾರೆ. ಉಳುಮೆ ಅಂತ ಇನ್ನೊಂದು ಬಿಜಾಪುರದಿಂದ ಮತ್ತು ಬೆಳಗಾವಿಯಿಂದ, ಧಾರವಾಡದಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಯುವಜನರು ಬಂದು ಅವರ ಒಂದು ಉತ್ಪನ್ನಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ವೇದಿಕೆಯಾಗಿ ನಾವು ಯುವ ಸಂತೆಯನ್ನು ನಾವು ಕಲ್ಪಿಸಿದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ಶಿವಕುಮಾರ್ ಅಂತೇಳಿ. ನಾನು ಮಳವಳ್ಳಿ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿಂದ ಬಂದಿದ್ದೀವಿ. ಅಂದರೆ ನಮ್ಮ ತೋಟದಲ್ಲಿ ಬೆಳೆಯುವಂಥ ನೈಸರ್ಗಿಕ ಬೇಸಾಯ ಪದ್ಧತಿಯಲ್ಲಿ ಮಾಡುವಂಥ ಉತ್ಪನ್ನಗಳು ತಂದಿದ್ದೀವಿ. ಮತ್ತು ಮನೇಲೇ ತಯಾರು ಮಾಡುವಂಥ ಸೋಪ್ಗಳು, ಶಾಂಪುಗಳಾಗಿರ್ಬೋದು, ಇವೆಲ್ಲ ತಂದಿದ್ದೀವಿ. ವಿಶೇಷವಾಗಿ ಯುವ ಸಂತೆ ಇದು. ಅಂದರೆ ಏನು ಸಂತೆಗಳಾಗಬೇಕಂತಂದರೆ ಯುವಕರು ಅತಿ ಹೆಚ್ಚು ಕೃಷಿಲಿ ಇದ್ದಾರೆ. ಈ ಸಂದರ್ಭದಲ್ಲಿ ಅವರು ಅವ್ರಿಗೆ ನೇರ ಮಾರ್ಕೆಟ್ ಭಾಗವಾಗಿ ಇವೆಲ್ಲ ತುಂಬ ಅನುಕೂಲ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅಂದರೆ ಗ್ರಾಹಕರು ಮತ್ತು ರೈತರ ನಡುವೆ ನೇರ ಸಂಪರ್ಕ ಏರ್ಪಡುತ್ತೆ. ಸೊ ಇಂಥ ಸಂತೆಗಳು ಎಲ್ಲ ವ್ಯಾಪ್ತಿಗಳು ಹೆಚ್ಚೆಚ್ಚು ನಡೀಬೇಕು. ಮತ್ತು ಮುಖ್ಯವಾಗಿ ಏನಪ್ಪ ಅಂತಂದರೆ ಇವತ್ತು ಇಡೀ ವ್ಯಾಪಾರನೇ ಒಂದು ಕಾರ್ಪೊರೇಟ್ ಕೈಲಿ ಮುಷ್ಟಿ ಇರುವಾಗ ಅದನ್ನು ಬಿಡಿಸ್ಕೊಂಡು ಪ್ರತಿ ಇಂಡಿವಿಜುವಲ್ ಆಗಿ, ಅಂದರೆ ಇಂಡಿವಿಜುವಲ್ ಅಲ್ಲೇ ಸ್ಥಳೀಯವಾಗಿರುವಂಥ ರೈತ ಗುಂಪುಗಳಿಗೆ ಒಂದು ಮಾರ್ಕೆಟ್ ಮಾಡ್ಕೊಡೋದ್ರಿಂದ ರೈತ ಕುಟುಂಬಗಳಿಗೆ ಅನುಕೂಲ ಆಗುತ್ತೆ ಅದು ಒಟ್ಟಾರೆಯಾಗಿ. ಮತ್ತು ವಿಶೇಷವಾಗಿ ಏನಪ್ಪ ಅಂದರೆ ನಾವು ಬಳಸುವಂಥ ಉತ್ಪನ್ನಗಳು ಅಥವಾ ನಾವು ಬೇಸಾಯಕ್ಕೆ ಬಳಸುವಂಥ ಉಪಕರಣಗಳು ಕೂಡ ಯಾವುದೇ ರೀತಿ ಏನು ಕೊಂಡ್ಕೊಳ್ಳೋ ಹೊರಗಡೆಯಿಂದ ಯಾವುದೇ ರೀತಿ ಕಾರ್ಪೊರೇಟ್ ಕಂಪ್ನಿಗಳು ಯಾವುದೇ ವಸ್ತುಗಳು ಕೊಂಡ್ಕೊಳ್ಳಲ್ಲ. ಇರುವಂಥ ನೈಸರ್ಗಿಕವಾಗಿ ಇರುವಂಥ ಉತ್ಪನ್ನಗಳು ಬಳಸ್ಕೊಂಡು ನಾವು ಬೇಸಾಯ ಮಾಡೋದ್ರಿಂದ ನಮ್ಮಂಥವ್ರನ್ನ ಅಥವಾ ಈ ಥರ ಸಂತೆ, ಯುವ ಸಂತೆಗಳಿಗೆ, ವಿಶೇಷವಾಗಿ ರೈತ ಸಂತೆಗಳನ್ನ ಹೆಚ್ಚೆಚ್ಚು ನೀವು ಬೆಂಬಲಿಸಬೇಕು ಗ್ರಾಹಕರ ಪರವಾಗಿ. ನಮ್ಮದು ನಿಂಬೆಹಣ್ಣಿದೆ, ಈರುಳ್ಳಿಕಾಯಿ ಇದೆ, ಮತ್ತು ದವಸ ಧಾನ್ಯಗಳಿದ್ದಾವೆ, ಮನೆ ಇದು ಕಡಲೆಕಾಳು, ರಾಜಮುಡಿ, ನವರ, ಒಂದು 5-6 ವೆರೈಟಿ ಅಕ್ಕಿಗಳಿದ್ದಾವೆ, ಮತ್ತು ಸಿರಿಧಾನ್ಯಗಳಿದ್ದಾವೆ, ಮತ್ತು ಮೌಲ್ಯವರ್ಧಿತ ವಸ್ತುಗಳಿದ್ದಾವೆ.
ನಮಸ್ಕಾರ, ನಾನು ಬಿಜಾಪುರದಿಂದ ಭುವನೇಶ್ವರಿ, ರೈತೆ. ನಾವು ಇವತ್ತು ಗ್ರೀನ್ ಪಾತಲ್ಲಿ ನಡೀತಾ ಇರುವ ಯುವ ಸಂತೆಗೆ ಬಂದಿದ್ದೀವಿ. ಇವತ್ತು ಎರಡನೇ ದಿನ. ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ. ನಾವು ತಂದಿರುವಂಥ ಎಲ್ಲ ಪ್ರಾಡಕ್ಟ್ ಕೂಡ ಎಲ್ಲ ಖಾಲಿಯಾಗಿವೆ.
ಇವತ್ತು ಮತ್ತೆ ನಾವು ನಮ್ಮ ಬಿಜಾಪುರ ಗೆಳತಿಯರಿಗೆ ಫೋನ್ ಮಾಡಿ ಹೇಳಿರೋದು, ನಾಳೆ ಹೊಸ ಪ್ರಾಡಕ್ಟ್ ತರಬೇಕಂತ. ಯುವಸಂತೆ ಕಾನ್ಸೆಪ್ಟ್ ಬಂದು ಸುಸ್ಥಿರ ಬದುಕನ್ನು ಕಟ್ಕೊಳ್ಳೋದು ಮತ್ತು ಪರಿಸರ ಸ್ನೇಹಿಯಾಗಿ ನಮ್ಮ ವ್ಯವಸ್ಥೆಯನ್ನು ಇಟ್ಕೊಳ್ಳೋದ್ರ ಜೊತೆಗೆ ಸುಮಾರು ಗೆಳತಿಯರು ಬೆಳಗಾವದಿಂದ ಬಂದಿರುವ ಗೆಳತಿಯರು ಸಾವಯವ ಬೆಲ್ಲ ತಗೊಂಡು ಬಂದಿದ್ದಾರೆ. ಬಿಜಾಪುರದಿಂದ ನಾವು ಶೇಂಗದೋಳಿಗೆ, ಶೇಂಗಾ ಚಟ್ನಿ, ಶೇಂಗಾದ ಉಂಡೆ ಮತ್ತು ಅಲ್ಲಿ ಪರಿಸರದ ಒಣ ಬೇಸಾಯದಲ್ಲಿ ಬೆಳೀತಾ ಇರುವಂತಹ ಸಜ್ಜೆ, ಸಜ್ಜೆ ರೊಟ್ಟಿ ಇವನ್ನೆಲ್ಲ ತಗೊಂಡು ಬಂದಿದ್ದೀವಿ. ನಮ್ಮ ಜೊತೆಗೆ ಉಳುಮೆ ಕೋರ್ಸಿನ ಭಾಗವಾಗಿ ಇದ್ದಂಥ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ. ಅವರು ರಾಗಿ ಉಂಡೆ ಈ ಥರದ್ದು ಹೊಸ ಹೊಸ ದಿನಸಿಗಳನ್ನು ತಗೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿ ಯುವ ಸಂತೆ ಆಗ್ತಾ ಇದೆ. Thank you.
ನಾನು ವಿಸ್ಮಯ ಮಾಲ್ಟ್ ಅಂತ ಮಾಡ್ಕೊಂಬಂದೀನಿ. ನಮ್ಮದೇ ಬ್ರ್ಯಾಂಡು, ನಾವೇ ಬೆಳೆದಿದ್ದ ಸಾವಯವ ಪದ್ಧತಿಯಲ್ಲಿ ಬೆಳೆದಿದ್ದ ಪದಾರ್ಥಗಳನ್ನು ವ್ಯಾಲ್ಯೂ ಆ್ಯಡೆಡ್ ಮಾಡಿ ಇಲ್ಲಿ ತಂದು ಮಾರ್ತಾ ಇದ್ದೀವಿ. ನಾವು ಏನೇನು ಮಾಡ್ತೀವಿ ಅಂತಂದರೆ ಚಾಕ್ಲೇಟ್ ಮಾಡ್ತೀವಿ, ಕೊಕೋದಲ್ಲಿ ಚಾಕ್ಲೇಟ್ ಇದೆ, ಚಾಕ್ಲೇಟ್ ಮಾಡ್ತೀವಿ, ಮಾಲ್ಟ್ ಮಾಡ್ತೀವಿ, ನ್ಯಾಚುರಲ್ ಶಾಂಪು ಮಾಡ್ತೀವಿ, ಯಾವುದೇ ಕೆಮಿಕಲ್ ಇಲ್ಲದೆ ಶಾಂಪು ಮಾಡ್ತೀವಿ, ಲಿಪ್ ಬಾಮ್ ಮಾಡ್ತೀವಿ, ಆಮೇಲೆ ಅಲೋವೆ ಜೆಲ್ ಮಾಡ್ತೀವಿ. ಆಮೇಲೆ ನಾವೇ ಬೆಳೆದಿದ್ದ ಪಂಪ್ಕಿನ್ ಸೀಡ್ಸ್ ಇದೆ, ಪಂಪ್ಕಿನ್ ಸೀಡ್ಸ್ನ ಡಿಹಸ್ಕಿಂಗ್ ಎಲ್ಲ ಮಾಡಿ ತಂದು ಸೇಲ್ ಮಾಡ್ತಿದ್ದೀವಿ. ನಮ್ಗೆ ಇಲ್ಲೊಂದು ಅವಕಾಶ ಕೊಟ್ಟಿದ್ದ ಗ್ರೀನ್ ಪಾತ್ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.